ತುಂಬಾ ಇನ್ನೋಸೆಂಟ್ ಸರ್ ಹುಡುಗಿ ಪಾಪ. ಸೊ ಡಾಕ್ಟರ್ ಬಂದ್ಬಿಟ್ಟು ಹುಡುಗಿ ಕಂಡೀಷನ್ನು ಆಲ್ಮೋಸ್ಟ್ ಕ್ರಿಟಿಕಲ್ ಇದೆ ಸರ್.
ಡಾಕ್ಟರ್ ಇವಾಗ ಏನಂತ ಹೇಳಿದ್ದಾರೆ? ಆ ಹುಡುಗಿ ಕಂಡೀಷನ್ ಹೇಗಿದೆ?
ಸರ್, ನಿನ್ನೆ ಅದಾದ್ಮೇಲೆ ನಾವಿಲ್ಲಿ ಹಾಸ್ಪಿಟಲ್ ಕರ್ಕೊಂಡ್ಬಂದ್ವಿ. ಇಲ್ಲಿಂದ ಎಮ್ ಎಲ್ ಸಿ ಆಯಿತು, ಪೊಲೀಸ್ ನೋಡಿ ನೋಟಿಫಿಕೇಶನ್ ಆಯಿತು. ಮತ್ತು ಪೊಲೀಸವ್ರು ಬಂದು ಇಲ್ಲಿ ಮಹಜರ್ ಮಾಡಿ ಹೋದ್ರು. ಅದಾದ್ಮೇಲೆ ನಮ್ಮನ್ನ ಕರೆದು ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಸೊ ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಆಗಿದೆ ಅವನ ಮೇಲೆ. ಈ ಥರ ಈ ಥರ ಏನು ನಡೆದಿದೆ ಅದೆಲ್ಲ, ಯಾಕಂದ್ರೆ ಹುಡುಗಿ ಅದನ್ನೆಲ್ಲ ಬಂದು ಅವರ ತಂದೆ ಹತ್ರ ಮತ್ತೆ ಅವರ ತಾಯಿ ಹತ್ರ ಎಲ್ಲ ಹೇಳಿದಾಳೆ. ಅಂದ್ರೆ ನಾನು ಚಿಕ್ಕಪ್ಪ ಆಗ್ಬೇಕು. ಸೊ ಅವ್ರ ಹತ್ರ ಎಲ್ಲ ಹೇಳಿದಾಗ ಆ ಹುಡುಗಿ ಏನೇನು ಹೇಳಿದ್ಲು ಅದೇ ರೀತಿ, ಮತ್ತೆ ಇವರು ಅವ್ರ ಮನೆಗೆಲ್ಲ ಹೋಗಿದ್ರು. ನಮ್ಮ ಅಣ್ಣ ಎಕ್ಸ್ಪ್ಲೇನ್ ಮಾಡ್ದಂಗೆ ಅವ್ರ ಮನೆಗೆಲ್ಲ ಹೋದಾಗ ಅಲ್ಲೇನು ನಡೀತು ಇನ್ಸಿಡೆಂಟು ಎಲ್ಲ ಹೇಳಿ ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಅದು ಎಫ್ ಐ ಆರ್ ಆಗಿದೆ ಸರ್ ಈಗ. ಸೊ ಡಾಕ್ಟರ್ ಬಂದ್ಬಿಟ್ಟು ಹುಡುಗಿ ಕಂಡೀಷನ್ನು ಆಲ್ಮೋಸ್ಟ್ ಕ್ರಿಟಿಕಲ್ ಇದೆ ಸರ್. ತುಂಬಾ ತುಂಬಾ ಇನ್ನೋಸೆಂಟ್ ಸರ್ ಹುಡುಗಿ ಪಾಪ. ಆ ಹುಡುಗಿ ಥರ ಆಗಿರೋದು ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ತಡೆಯೋಕ್ಕಾಗ್ತಿಲ್ಲ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.